ನಾವು ಅಸಂಘಟಿತ ಕಾರ್ಮಿಕರಿಗೆ ಗೌರವವನ್ನು ಕೊಡಬೇಕು, ಅವರಿಗೆ ಪ್ರೀತಿಯನ್ನು ಕೊಡಬೇಕು. ನಮ್ಮ ಎಲ್ಲ ಕಷ್ಟ ಸುಖಗಳಲ್ಲಿ ಅವರಿರ್ತಾರೆ. ಅವರ ಕಷ್ಟ ಸುಖಗಳಲ್ಲಿ ನಾವಿರೋದು ಕೂಡ ಅತ್ಯಂತ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅವರಿಗೆ EF ಇಲ್ಲ, ಪ್ರಾವಿಡೆಂಟ್ ಫಂಡ್ ಇಲ್ಲ, ಏನೂ ಇಲ್ಲ. ಅತ್ಯಂತ ಕಡಿಮೆ ಸಂಬಳ, ಅತೀ ಹೆಚ್ಚು ದುಡ್ಡು. ಸೊ ನಾವೆಲ್ಲ ಏನು ನಮಗೆ ಅಸಂಘಟಿತ ಕಾರ್ಮಿಕರು ಯಾಕಂದರೆ ನಮ್ಮಲ್ಲಿ ಸಂಘಟನೆ ಇಲ್ಲ, ಯಾವ ಸಂಘಟನೆ ಇಲ್ಲ ಅವರು ಅಸಂಘಟಿತ ಕಾರ್ಮಿಕರು. ನೀವು ಆ ಕಾರ್ಡ್ ಏನಿದೆ ಆ ಕಾರ್ಡನ್ನು ಸರಿಯಾಗಿ ಮಾಡ್ಕೊಳ್ಬೇಕು, ಅದನ್ನು ತೀರ್ಕೊಳ್ಬೇಕು. ನಿಮಗೆ ಸ್ಕಾಲರ್ಶಿಪ್ ಇದೆ, ನಿಮಗೆ ಆರೋಗ್ಯ ತೊಂದರೆ ಆದರೆ ಆವಾಗ ಏನಾದರೂ ಸಿಗ್ತದೆ. ಆಮೇಲೆ ರಿಟೈರ್ಡ್ ಆದಮೇಲೆ ಕನಿಷ್ಠ 3,000 ರೂಪಾಯಿ ಸಿಗ್ತದೆ. ಮುಂದಿನ ದಿನಗಳಲ್ಲಿ 4-5 ಸಾವಿರ ಆಗುವಂಥ ಎಲ್ಲ ಅವಕಾಶಗಳಿದೆ. ನಾವೆಲ್ಲ ಒಗ್ಗಟ್ಟಾಗಿ ಒಬ್ಬರನ್ನೊಬ್ಬರು ಪ್ರೀತಿಸುವ ಮುಖಾಂತರ ಅಸಂಘಟಿತ ಕಾರ್ಮಿಕರನ್ನು ಅವರನ್ನು ಸಂಘಟಿತರಾಗಿ ಮಾಡೋದ್ರ ಮುಖಾಂತರ ಅವರ ಕಷ್ಟ ಸುಖಗಳಲ್ಲಿ ನಾವು ಇರಬೇಕಂತ ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಾವು ಬೆಳಿಗ್ಗೆ ನಮ್ಗೆ ಏನಾದರೂ ಆಗಬೇಕಾದ್ರೆ ಅಸಂಘಟಿತ ಕಾರ್ಮಿಕ, ಆಧಾರ್ ಬೇಕಾದ್ರೆ ಅವ್ರು ಹಾಕ್ಬೇಕು, ನಮ್ಮ ಹೆಸರು ಬೇಕಾದ್ರೆ ಅವ್ರು ಹಾಕ್ಬೇಕು, ಇಸ್ತ್ರಿ ಹಾಕ್ಬೇಕಾದ್ರೆ ಅವ್ರು ಹಾಕ್ಬೇಕು, ಎಲ್ಲದಕ್ಕೂ ಅದು ಬೆಳಿಗ್ಗೆಯಿಂದ ಸಂಜೆ ಏನೆಲ್ಲ ಕೆಲಸಗಳಿದೆ ಅದೆಲ್ಲದಕ್ಕೂ ಅಸಂಘಟಿತ ಕಾರ್ಮಿಕರು ನಮಗೆ ಬೇಕಾಗ್ತದೆ. ಅವರಿಗೆ ನಾವು ಕೊಡಬೇಕಾದಿಷ್ಟೇ ಒಂದು ಗೌರವ, ಪ್ರೀತಿ. ನಮಗೆ ನಮ್ಮ ಜೀವನದ ಎಲ್ಲ ಹಂತಗಳಲ್ಲೂ ಅವರು ನಮಗೆ ಒಟ್ಟಿಗೆ ಇರ್ತಾರೆ, ಅವರು ತ್ಯಾಗ ಮಾಡ್ತಾರೆ. ಅವರನ್ನು ಗೌರವಿಸುವುದರ ಮುಖಾಂತರ, ಅವರನ್ನು ಪ್ರೀತಿಸುವ ಮುಖಾಂತರ ಅವರಿಗೆ ಮತ್ತಷ್ಟು ಗೌರವ ಕೊಡುವಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ನಮ್ಮ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಇಸ್ಮಾಯಿಲ್ ಇವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಸಂಘಟಿತ ಕಾರ್ಮಿಕರ ಅವರು ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಉಪಸ್ಥಿತರಿರುವಂತಹ ದಕ್ಷಿಣ ಕನ್ನಡ ಜಿಲ್ಲಾ ಅಸಂಘಟಿತ ಕಾರ್ಮಿಕ ಘಟಕ ಅಧ್ಯಕ್ಷ ಅಬ್ಬಾಸ್ ಅಲಿ ಅವರೇ ಮತ್ತು ತೆಲಂಗಾಣ ಬ್ಲಾಕ್ ಅಸಂಘಟಿತ ಕಾರ್ಮಿಕ ಬ್ಲಾಕ್ ಅಧ್ಯಕ್ಷರಾದಂಥ ಮುರಳೀಧರ ಶೆಟ್ಟಿ ಅವರೇ ಮತ್ತು ರಾಜ್ಯ ಅಸಂಘಟಿತ ರಾಜ್ಯ ಕಾರ್ಮಿಕ ಕಾರ್ಯದರ್ಶಿ ಆಗಿದ್ದ ರಬ್ಬರ್ ತಲೆಮಗರವರೇ ಮತ್ತು ಬಜೀರ್ ಬ್ಲಾಕ್ ಸಾರಿ ಬಜೀರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವಲಯ ಅಧ್ಯಕ್ಷರೇ ಮತ್ತು ಯೂಸುಫ್ರವರೇ ಮತ್ತು ನಮ್ಮ ಇಂದು ಸೇರಿದಂಥ ಕಾರ್ಮಿಕ ಅಧಿಕಾರಿಗಳೇ, ಇವತ್ತು ನಾವು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹೇಗೆ ಅಂತ ಹೇಳಿದರೆ, ನಮ್ಮಲ್ಲಿ 100 ಜನ ಇದ್ದರೆ 92 ಜನ ಅಸಂಘಟಿತರು, 8 ಜನರಿಗೆಲ್ಲ ಸವಲತ್ತುಗಳಿವೆ. ಮೊದಲು ನಾವು ಒಂದು ಕಟ್ಟಡವನ್ನು ಕಟ್ಟುವಾಗ ಮಹಾನಗರ ಪಾಲಿಕೆಯಾಗಿ ಗ್ರಾಮ ಪಂಚಾಯತ್ ಆಗಲಿ ಒಂದು ಕಟ್ಟಡವನ್ನು ಕಟ್ಟುವಾಗ 10 ಲಕ್ಷಕ್ಕಿಂತ ಜಾಸ್ತಿ ಎಸ್ಟಿಮೇಟ್ ಬಂದರೆ ಆ ಪಂಚಾಯತಿಗಳು, ಮಹಾನಗರ ಪಾಲಿಕೆಯವರು, ಪುರಸಭೆಯವರು ನಮಗೆ 1% ಕಾರ್ಮಿಕ ನಿಧಿಯನ್ನು ಕೊಡ್ತಾರೆ. ಅದು ಮತ್ತೇನಾಗ್ತಿತ್ತು, ಕೇವಲ 8% ಸಂಘಟಿತರಿಗೆ ಹೋಗ್ತಿತ್ತು. ಲಾಕ್ಡೌನ್ ಆದ ಮೇಲೆ ಈ ಎಲ್ಲ ಪರಿಸ್ಥಿತಿ ಮನಗಂಡು ನಮ್ಮ ರಾಷ್ಟ್ರ ನಾಯಕ ರಾಹುಲ್ ಗಾಂಧಿಯವರು ಮತ್ತು ನಮ್ಮ ರಾಜ್ಯ ನಾಯಕರೆಲ್ಲ ಇದರ ಬಗ್ಗೆ ಬಹಳ ದೊಡ್ಡ ಆಳವಾದ ಚರ್ಚೆ ಮಾಡಿ ಅಸಂಘಟಿತ ಕಾರ್ಮಿಕರ ಕಮಿಟಿಗಳನ್ನು ಇದೆಲ್ಲ ಮಾಡ್ತಾ ಹೋದರು. ಮಾಡ್ತಾ ಹೋದಾಗ ಈ ಸಲ ಸಿದ್ದರಾಮಯ್ಯ ಸರ್ಕಾರದವರು ಈ ಕೇವಲ 8%ನವರಿಗೆಲ್ಲ ಈ ಹೆಚ್ಚುವರಿ ಹಣ ಬರುವುದನ್ನು ಅಸಂಘಟಿತ ಕಾರ್ಮಿಕರಿಗೆ ನೀಡಬೇಕನ್ನೋ ತೀರ್ಮಾನ ಮಾಡಿರುವುದರಿಂದ ಈಗ ಅಸಂಘಟಿತ ಕಾರ್ಮಿಕರಿಗೆ ಅತಿ ಹೆಚ್ಚು ರೀತಿಯ ಸಹಾಯಗಳು ಬರಲಿಕ್ಕೆ ಪ್ರಾರಂಭ ಆಗಿದೆ.
ಉದಾಹರಣೆಗೆ ಈಗ 102 ವರ್ಗಗಳು ಈ ಅಸಂಘಟಿತ ಕಾರ್ಮಿಕರಲ್ಲಿ ಬರ್ತಾರೆ. ಹಾವು ಹಿಡಿಯೋರು ಬರ್ತಾರೆ, ನೇಕಾರರು ಬರ್ತಾರೆ, ಮೀನುಗಾರಿಕೆ ಮಾಡುವವರು ಬರ್ತಾರೆ, ಬೀಡಿಯವರು ಬರ್ತಾರೆ, ಹೋಟ್ಲಲ್ಲಿ ಕೆಲಸ ಮಾಡುವವರು ಬರ್ತಾರೆ. ಆಮೇಲೆ ಸಾಧಾರಣ ಎಲ್ಲ ರೀತಿಯಲ್ಲೂ ಸಂಘಟನೆ ಇಲ್ಲದವರು ಅಸಂಘಟಿತ ಕಾರ್ಮಿಕರು. ಸಮಾಜದ ಸಾಧಾರಣ 90% ಜನ ಈ ಅಸಂಘಟಿತ ವಿಭಾಗಕ್ಕೆ ಸೇರ್ತಾರೆ. ಇಲ್ಲಿ ಒಂದು ಸಮಸ್ಯೆ ಏನಂತ ಹೇಳಿದರೆ, ನಮ್ಮಲ್ಲಿ ಸ್ವಲ್ಪ ಸಹನೆ ಎಲ್ಲ ಕಮ್ಮಿ ಇದೆ. ಅಂದರೆ ನಾವು ಒಂದು ಕಡೆ ಕ್ಯಾಂಪ್ ಮಾಡ್ತಾರೆ ಅಥವಾ ಸೈಬರಲ್ಲಿ ಕಾರ್ಡ್ಗಳು ಮಾಡ್ತಾರೆ, ಕಾಯುವಷ್ಟು ತಾಳ್ಮೆ ನಮ್ಮ ಜನರಿಗಿಲ್ಲ. ಹಾಗೆ ಮಾಡದೆ ಸ್ವಲ್ಪ ಹೊತ್ತು ಲೇಟಾದರೂ ಪರವಾಗಿಲ್ಲ, ಕೆಲವೊಮ್ಮೆ ಸರ್ವರ್ ಪ್ರಾಬ್ಲಮ್ ಆಗ್ತದೆ, ಅದನ್ನೆಲ್ಲ ಸುಧಾರಿಸ್ಕೊಂಡು ನೀವು ಕಾರ್ಡ್ಗಳನ್ನು ಮಾಡ್ತಾ ಹೋದರೆ, ಉದಾಹರಣೆಗೆ ಈಗ ರಿಕ್ಷಾ ಡ್ರೈವರ್ಗಳು, ಟಿಪ್ಪರ್ ಡ್ರೈವರ್ಗಳಿಗೆಲ್ಲ ಏನಾದರೂ ಹುಷಾರಿಲ್ಲದಾಗ ಆಸ್ಪತ್ರೆಗೆ ಸೇರಿದರೆ 50,000ದಿಂದ 1.5 ಲಕ್ಷದವರೆಗೆ ಪರಿಹಾರ ಇದೆ. ಮತ್ತು ಮದುವೆಗಳು, ಮಕ್ಕಳ ಮದುವೆಗಳಿಗೆ ಮತ್ತು ಎಲ್ಲ ವರ್ಗದವರಿಗೆ ಸಾಧಾರಣವಾಗಿ 1ನೇ ಕ್ಲಾಸಿಂದ ಮಕ್ಕಳು ಎಲ್ಲರಿಗೆ ಹೋಗ್ತಾರೆ, ಅಲ್ಲಿವರೆಗೆ ಸ್ಕಾಲರ್ಶಿಪ್ ಇದೆ. ಇದನ್ನೆಲ್ಲ ನೀವು ವಾರಕ್ಕೆ ಅಥವಾ ತಿಂಗಳಿಗೆ ಒಂದು ದಿವಸ ಬಿಡುವು ಮಾಡಿಕೊಂಡು ಸೈಬರ್ಗಳಿಗೆ ಅಥವಾ ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳಿಗೆ ಭೇಟಿಯಾಗಿ ಇದರ ಬಗ್ಗೆ ನೀವು ಸಾಧಾರಣವಾಗಿ ಇದನ್ನೆಲ್ಲ ಪಡೆಯಬಹುದು. ಮತ್ತು ಅಸಂಘಟಿತ ಕಾರ್ಮಿಕರ ಕಾರ್ಡುಗಳನ್ನು ನಾವು ಸಾಧಾರಣವಾಗಿ ಕ್ಯಾಂಪ್ಗಳಲ್ಲಿ ಮಾಡ್ತೇವೆ. ನಾವು ಒಂದೆರಡು ಪ್ರೋಗ್ರಾಮ್ ಮಾಡಿದ್ದೇವೆ, ಇವತ್ತು ಮಾಡ್ತಾ ಇದ್ದಾರೆ, ಈಗೆಲ್ಲ ನಮ್ಮ ಇದರಿಂದ 5ನೇ ಕಾರ್ಯಕ್ರಮ ಆಗಿದೆ. ಇದೇನಾಗುತ್ತೆ, ಇವತ್ತು ನೀವು ಕಾರ್ಡ್ ಮಾಡಿದ ತಕ್ಷಣ ಇವತ್ತು ಸಿಗುವುದಿಲ್ಲ, 2 ತಿಂಗಳು 3 ತಿಂಗಳು ಇರ್ತದೆ. ಸರ್ಕಾರದ ಕೆಲಸದ ಒತ್ತಡದ ಮೇಲೆ ಕಾರ್ಡುಗಳು ನಮಗೆ ಸಿಗುವುದು. ಆಗ ಏನಾಗ್ತದೆ, ಈಗ ಮೊನ್ನೆ ನಮ್ಮಲ್ಲಿ ಕೆಲವು ಕಾರ್ಡ್ ಮಾಡಿದರು, ಇವತ್ತಿನ ಪ್ರೋಗ್ರಾಮಲ್ಲಿ ಅಧಿಕಾರಿಗಳು ಹಚ್ತಾರೆ, ಇವತ್ತು ಇಲ್ಲಿ ಕಾರ್ಡ್ ಮಾಡ್ತಾರೆ, ಮುಂದಿನ ಯಾವ್ದಾದ್ರು ಪ್ರೋಗ್ರಾಮ್ಗಳು ಬಂದಾಗ ಅಧಿಕಾರಿಗಳು ಹಚ್ತಾರೆ. ಆದ್ದರಿಂದ ಈ ಕಾರ್ಡ್ಗಳು ನಾವು ಮಾಡಿದ ಕಾರ್ಡು, ನೀವು ಮಾಡಿದ ಕಾರ್ಡು ಅದು ಇಲ್ಲ ಮುರಳಿ ಎಲ್ಲರೂ ಸೇರಿ ಮಾಡುವ ಒಂದು ಕಾರ್ಯಕ್ರಮ. ಎಲ್ಲಿ ಬೇಕು ನಮಗೆ ಬೇಕಾಗಿರೋದು ಟೋಟಲ್ ಆಗಿ ಕಾರ್ಡ್ ಮಾಡಿಕೊಡೋದು, ಕಾರ್ಡನ್ನು ಜನರಿಗೆ ತೆಗೆದುಕೊಳ್ಳೋದು, ಆ ಕಾರ್ಡನ್ನು ಜನ ಎಲ್ಲಿ ಬೇಕಾದ್ರೆ ತಗೊಳ್ಳಿ, ಅದು ನಮ್ಮ ಅಭ್ಯಂತರ ಇಲ್ಲ. ಆದ್ದರಿಂದ ದಯವಿಟ್ಟು ಎಲ್ಲರೂ ಈ ಬಗ್ಗೆ ಆದಷ್ಟು ಪ್ರಚಾರ ಮಾಡಿ, ಕೃಷಿ ಕಾರ್ಮಿಕರಾಗಲಿ ಎಲ್ಲರಿಗೂ ಒಂದು ಉಪಯೋಗ ಇರುವುದರಿಂದ ಮತ್ತು ಯಾವುದೇ ಸೌಲಭ್ಯ ಇಲ್ಲದವರು ಕಷ್ಟದ ಕಾರ್ಮಿಕರಾಗುವುದರಿಂದ ಇದು ಸೈಬರ್ಗಳಲ್ಲಿ ಅಥವಾ ಗ್ರಾಮಗಳಲ್ಲಿ ತಾವುಗಳು ಅದು ಇವತ್ತು ಎಲ್ಲಿ ಬೇಕಾದರೂ ಮಾಡಿಕೊಳ್ಳಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ಇದರ ಸದುಪಯೋಗ ಕೊಡಬೇಕಂತ ಹೇಳಿಕೊಂಡು ಅವಕಾಶ ಎರಡು ಮಾತನ್ನು ಮುಗಿಸ್ತೇವೆ.
ಈ ಕಾರ್ಯಕ್ರಮ ಉದ್ದೇಶಿಸಿ ರಾಜ್ಯ ಸೇವಾದಳದ ಪ್ರಧಾನ ಕಾರ್ಯದರ್ಶಿಯಾದಂಥ ಜುಬೇರ್ ತಾಲೂಕು ಅವರು ಮಾತನಾಡಬೇಕಾಗಿ ಕೇಳುತ್ತಾ ಇದ್ದೇವೆ.
ನಮ್ಮ ಕಾರ್ಮಿಕ ಘಟಕದ ರಾಜ್ಯ ನಾಯಕರು, ಜಿಲ್ಲಾ ನಾಯಕರು, ಈ ಬ್ಲಾಕ್ ನಾಯಕರು, ವೇದಿಕೆ ಮತ್ತು ಎಲ್ಲ ಅಧಿಕಾರಿ ವರ್ಗದವರೇ, ಇಲ್ಲಿಗೆ ಬಂದಂತಹ ಎಲ್ಲ ಕಾರ್ಮಿಕ ಅಪೇಕ್ಷಿಗಳು, ನಮ್ಮ UT Khader sir ಅವರ ಸಲಹೆಯ ಮೇರೆಗೆ ನಮ್ಮ ಮುಡಿಪು ಬ್ಲಾಕ್ ಕಾರ್ಮಿಕ ಘಟಕ ಇವತ್ತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ವ್ಯಾಪ್ತಿಯಲ್ಲಿ ಯಾರಾದರೂ ಕಾರ್ಮಿಕ ಕಾರ್ಡನ್ನು ಮಾಡದೇ ಇದ್ದರೆ ನೀವು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿ ಅವರಿಗೆ ಮಾಡಿಕೊಡಬೇಕು ಅಂತ ತಿಳಿಸಿದ ಕಾರಣ ಇವತ್ತು ನಮ್ಮ ಮುಡಿಪು ಬ್ಲಾಕ್ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಮುರಳೀಧರ ಶೆಟ್ಟಿ, ರಹಿಮಾನ್ ತೋಟ ಇವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಾ ಉಂಟು. ತುಂಬ ಖುಷಿಯಾಗ್ತದೆ. ಯಾಕೆ ಅಂದರೆ ಒಂದೇ ಸ್ಥಳದಲ್ಲಿ ಎಲ್ಲರನ್ನು ಕರೆದು ಒಂದೇ ದಿನದಲ್ಲಿ ಅವರಿಗೆ ಒಂದು ಈ ವ್ಯವಸ್ಥೆ ಮಾಡೋದು ಕೊಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಆದರೂ ಮೊನ್ನೆಯಿಂದ ತುಂಬ ಕಷ್ಟಪಟ್ಟು ತುಂಬ ಪ್ರಚಾರ ಮಾಡಿ, ಅಂದರೆ ಎಲ್ಲ ವಾಟ್ಸಪ್ ಗ್ರೂಪಲ್ಲಿ ಸಹ ಪ್ರಚಾರ ಮಾಡಿ ಎಲ್ಲರಿಗೆ ಈ ಸವಲತ್ತು ಸಿಗಬೇಕು ಅಂತ ಹೇಳಿ ಪ್ರಚಾರ ಮಾಡಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತಾ ಈ ಇವತ್ತಿನ ಕಾರ್ಯಕ್ರಮವು ಎಲ್ಲರಿಗೂ ಒಂದು ಫಲಪ್ರದವಾಗಿ ಸಿಗಲಿ ಎಂದು ನಾನು ಹಾರೈಸ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ನಮಗೆ ಈ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ಕಾರ್ಮಿಕ ಘಟಕದವರಿಗೂ ಅದೇ ಇನ್ನಿತರ ಘಟಕದವರಿಗೂ ಸಮೀಪ ಬಹಳ ಉತ್ತಮವಾದಂತಹ ರೀತಿಯಲ್ಲಿ ಮಾಹಿತಿಯನ್ನು ಕೊಟ್ಟಂತಹ ನಮ್ಮ ನಾಯಕರಿದ್ದಾರೆ. ಅದೇ ರೀತಿ ಈಗ ನಮ್ಮನ್ನು ಉದ್ದೇಶಿಸಿ ಇದರ ಕಾರ್ಮಿಕ ಘಟಕದ ಇನ್ಸ್ಪೆಕ್ಟರ್ ಆದಂತಹ ರಾಜಶೇಖರ್ ರೆಡ್ಡಿ ಅವರಿದ್ದಾರೆ. ಅವರು ಇದನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕೊಡ್ತಾ ಇದ್ದೇವೆ.
ವೇದಿಕೆ ಮೇಲೆ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ನೆಚ್ಚಿನ ಕಾರ್ಮಿಕರು, ಇವತ್ತು ನಾವೆಲ್ಲ ಏನಕ್ಕೆ ಸೇರಿದ್ದೀವಿ ಅಂದರೆ, ಈ ಮುಂಚೆ 26 ವರ್ಗಗಳಿಗೆ ಮಾತ್ರ ಇತ್ತು. ಈಗ ಈ ಸರ್ಕಾರ ಬಂದಮೇಲೆ ಅದನ್ನು 91 ವರ್ಗಗಳಿಗೆ ವಿಸ್ತರಿಸಿದ್ದಾರೆ. ಈ ಯೋಜನೆಯಿಂದ ಈಗ ಪ್ರಸ್ತುತ ಏನಿದೆ, ಅಪಘಾತದಲ್ಲಿ ಏನಾದರೂ ಆದರೆ 1 ಲಕ್ಷದವರೆಗೆ ಪರಿಹಾರ ಇದೆ. ಅದೇ ರೀತಿ ಶಾಶ್ವತ ದುರ್ಬಲತೆ ಆದರೂ 1 ಲಕ್ಷದವರೆಗೆ ಇದೆ. ಮರಣದಲ್ಲಿ 1 ಲಕ್ಷ ಪರಿಹಾರ ಇದೆ. ಆಸ್ಪತ್ರೆ ವೆಚ್ಚ 50,000ದವರೆಗೆ ಇದೆ. ಅದೇ ರೀತಿ ಸಹಜ ಮರಣ ಅದಕ್ಕೆ 10,000 ರೂಪಾಯಿ ಇದೆ. ಪ್ರಸ್ತುತ ಇರೋವಂಥದ್ದು ಈ ಅಸಂಘಟಿತ ಕಾರ್ಮಿಕರಿಗೆ ಇಷ್ಟು ಮಾತ್ರ. ಮುಂದೆ ಬರುವಂಥ ಕಾಲದಲ್ಲಿ 35 ಲಕ್ಷಕ್ಕೂ ಹೆಚ್ಚು ಅಸಂಘಟಿತ ಕಾರ್ಮಿಕರಿದ್ದಾರೆ ಅಂತ ಗುರುತಿಸಿದ್ದಾರೆ. ಅದನ್ನು ಎಲ್ಲ ನೋಂದಣಿಯಲ್ಲಿ ಆದಮೇಲೆ ಇದಕ್ಕೆ ಸೋರ್ಸ್ ಬಿಲ್ಡಿಂಗ್ ಕಟ್ಟಿದ್ರೆ 1% ಸೆಸ್ ಕಟ್ಟಬೇಕು, ಅದರಲ್ಲಿ ದುಡ್ಡು ಬೋರ್ಡಿಗೆ ಬರ್ತಾ ಇದೆ. ಈ ಥರ ಅಸಂಘಟಿತ ಈ ಬೋರ್ಡ್ಗೆ ಯಾವುದೇ ಥರದ ಸೋರ್ಸ್ ಇಲ್ಲ, ಗೌರ್ಮೆಂಟೇ ಕೊಡಬೇಕು. ಅದನ್ನು ಸೋರ್ಸ್ ನೋಡ್ತಾ ಇದ್ದಾರೆ, ಯಾವುದರಲ್ಲಿ ನಿಮಗೆ ಕೊಡ್ಬೋದು. ಅದೆಲ್ಲ ನೋಡಿದಾದಮೇಲೆ ಮುಂದೆ ನಿಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ಪು, ಮದುವೆಗೆ ಸಹಾಯಧನ, ಆಮೇಲೆ ಡೆತ್ಗೆ, ಆಕ್ಸಿಡೆಂಟ್ ಡೆತ್ಗೆ ಹೀಗಿದೆ, ಅದನ್ನು ಜಾಸ್ತಿ ಮಾಡೋಂಥ ಕಾರ್ಯಕ್ರಮ ಮುಂದೆ ಬರ್ಬೋದು. ಇದರಲ್ಲಿ ಯಾರು ಕಟ್ಟಡ ಕಾರ್ಮಿಕರು ಮತ್ತು ESI PF ಇರೋವಂಥವ್ರು ಯಾರು ನೋಂದಣಿ ಮಾಡ್ಕೋಬೇಡಿ. ಕಟ್ಟಡ ಕಾರ್ಮಿಕರಿಗೆ ಅದು ಬೇರೆ ಮಂಡಳಿ ಆಗಿದೆ, ಅದರಲ್ಲಿ ಸೌಕರ್ಯಗಳೇ ಬೇರೆ. 3,000 ಪೆನ್ಷನ್ ಇರ್ಬೋದು, LKGಯಿಂದ ಹಿಡಿದು ಎಷ್ಟು ಓದ್ತಾರೋ ಅಲ್ಲಿವರೆಗೂ ಸ್ಕಾಲರ್ಶಿಪ್ ಬರೋದಿರ್ಬೋದು, ಇಲ್ಲ ಆಸ್ಪತ್ರೆ ವೆಚ್ಚ ರಿಇಂಬರ್ಸ್ಮೆಂಟ್ ಇರ್ಬೋದು. ಕಟ್ಟಡ ಕಾರ್ಮಿಕರಿಗೆ ಜಾಸ್ತಿ ಇದೆ. ಯಾಕಂದರೆ ಪ್ರತಿ ಯಾವುದೇ 10,000 10 ಲಕ್ಷದ ಬಿಲ್ಡಿಂಗ್ ಮೇಲೆ ಕಟ್ಟಿದ್ರೆ 1% ಸೆಸ್ ಹೋಗ್ತದೆ. ಆ ಬೋರ್ಡಲ್ಲಿ ತುಂಬ ದುಡ್ಡಿದೆ. ಇದು ಅಸಂಘಟಿತ ಕಾರ್ಮಿಕರ ಮಂಡಳಿಯಲ್ಲಿ ಅಷ್ಟು ದುಡ್ಡಿಲ್ಲ. ಸದ್ಯಕ್ಕೆ ನಾನು ಹೇಳಿದಲ್ಲ, ಅಪಘಾತ ಪರಿಹಾರ, normal death, accidental death, disability ಇಷ್ಟು ಸದ್ಯಕ್ಕಿದೆ. ಮುಂದೆ ಬರೋಂಥ ಕಾಲದಲ್ಲಿ ಈ ಬೋರ್ಡ್ಗೆ ದುಡ್ಡು ಬರೋಕ್ಕೆ ಯಾವ ಥರ ಅಂತ ಸೋರ್ಸ್ ನೋಡ್ತಾ ಇದ್ದಾರೆ. ಅದು ಬಂದ ತಕ್ಷಣ ಬೇರೆ ಬೇರೆ ಸ್ಕೀಮ್ ಬರ್ತವೆ. ನೀವು ಇವತ್ತು ಕಾರ್ಡ್ ಮಾಡ್ಕೊಂಡಿದ್ರೆ ನಾಳೆ ಅಪ್ಲೈ ಮಾಡೋಕ್ಕೆ ನಿಮ್ಗೆ ಉಪಯೋಗ ಆಗ್ತದೆ. ESI PF ಇರೋರು ಮಾಡ್ಕೋಬೇಡಿ, ಅದರಿಂದ ನಿಮಗೆ ನಾಳೆ ಯೂಸ್ ಆಗೋಲ್ಲ. ಅದಲ್ದಿರ ಆಮೇಲೆ ಕಟ್ಟಡ ಕಾರ್ಮಿಕರಾಗಿರೋರು ಮಾಡ್ಕೋಬೇಡಿ, ಅದು ನಿಮ್ಗೆ ಆ ಬೋರ್ಡ್ನಿಂದ ತುಂಬ ಬೇರೆ ಬೇರೆ ಸ್ಕೀಮ್ ಇದೆ. ಅದು ಇದು ತಗೊಂಡ್ರೆ ನಿಮ್ಗೆ ಅದು ಬರೋಲ್ಲ. ಅದಕ್ಕೆ ಕಟ್ಟಡ ಕಾರ್ಮಿಕರು ಯಾರು ಮಾಡ್ಕೋಬೇಡಿ. ಯಾರು ಅಸಂಘಟಿತ ಕಾರ್ಮಿಕರು ಅಂತ ನಿಮ್ಗೆ ಡೌಟ್ ಇದ್ದರೆ ನಾನು ಒಂದ್ಸರಿ ಓದ್ಬಿಡ್ತೀನಿ, ಕೇಳಿಸ್ಕೊಳ್ಳಿ ಚೆನ್ನಾಗಿ. ಹಮಾಲರು, ಟೈಲರು, ಗೃಹ ಕಾರ್ಮಿಕರು, ಅಗಸರು, ಚಿಂದಿ ಆಯೋರು, ಅಕ್ಕಸಾಲಿಗರು, ಕಮ್ಮಾರರು, ಕುಂಬಾರರು, ಕ್ಷೌರಿಕರು, ಬಟ್ಟಿ ಕಾರ್ಮಿಕರು, ಸಿನಿ ಕಾರ್ಮಿಕರು, ನೇಕಾರರು, ಬೀದಿ ಬದಿ ವ್ಯಾಪಾರಿ ಮಾಡೋರು, ಹೋಟೆಲ್ ಕಾರ್ಮಿಕರು, ಫೋಟೋಗ್ರಾಫರ್, ಸ್ವತಂತ್ರ ಲೇಖನ ಬರಹಗಾರರು, ಬೀಡಿ ಕಾರ್ಮಿಕರು, ಅಸಂಘಟಿತ ವಿಕಲಚೇತನ ಕಾರ್ಮಿಕರು, ಅಲೆಮಾರಿ ಪಂಗಡದ ಕಾರ್ಮಿಕರು, ಹಗ್ಗ ಸಿದ್ಧಪಡಿಸುವ ಅಂದರೆ ಕಾರ್ಮಿಕರು, ಉಪ್ಪನ್ನು ತಯಾರು ಮಾಡುವಂಥವ್ರು, ಬಿದಿರು ವೃತ್ತಿಯಲ್ಲಿ ತೊಡಗಿರುವಂಥವ್ರು, ಚಪ್ಪಲಿ ತಯಾರಿಕೆ, ರಿಪೇರಿ, ಕೇಬಲ್ ಕಾರ್ಮಿಕರು, ಕಲ್ಯಾಣ ಮಂಟಪದಲ್ಲಿ ಅರೇಂಜರ್ಸ್ ಎಲ್ಲ ಇರ್ತಾರಲ್ಲ ಅಂಥದ್ರಲ್ಲಿ ಕೆಲಸ ಮಾಡೋರು, ಅಡಿಗೆ ಹಾಳೆ ಮಾಡುವಂಥವ್ರು, ಅಡಿಕೆ ತಟ್ಟೆ ಆ ಥರದ್ದೆಲ್ಲ ಮಾಡೋರು, ಸ್ಟೀಲ್ ರೀಲಿಂಗ್ ಮತ್ತು ಸಿಲ್ಕ್ ರೀಲಿಂಗ್ ಮತ್ತು ಸಿಲ್ಕ್ ಟ್ವಿಸ್ಟಿಂಗ್ ಮಾಡೋರು, ಪೊರಕೆ ಕಡ್ಡಿ ತಯಾರಿಕೆ, ಸುಣ್ಣ ಸುಡುವುದು, ವಾಲಗ ಓದುವುದು, ಬಳೆ ವ್ಯಾಪಾರ, ಕಂಚು ಕೆಲಸ, ನಾರಿನಿಂದ ಮಾಡಿದ ಉತ್ಪನ್ನಗಳ ತಯಾರಿಕೆ, ಬೆತ್ತದ ಬೊಂಬೆಗಳು ತಯಾರಿಕೆ, ಕೆತ್ತನೆ ಕೆಲಸ, ಚರ್ಮದ ವಸ್ತುಗಳು, ಅಗರಬತ್ತಿ ಮಾಡುವಂಥವ್ರು, ಕಾಯರ್ ಫೈಬರ್ ತಯಾರಿಕೆ, ಸ್ಮಶಾನದಲ್ಲಿ ಕೆಲಸ ಮಾಡೋಂಥವ್ರು, ವಿಗ್ರಹ ಕೆತ್ತನೆ ಮಾಡೋರು, ಮೀನುಗಾರಿಕೆ, ನಾಟಿ ಔಷಧ ತಯಾರಿಕೆ ಮಾಡೋರು, ಶೀಟ್ ಮೆಟಲ್ ಮಾಡುವಂಥವ್ರು, ಬೈಸಿಕಲ್ ರಿಪೇರಿ ಮಾಡುವಂಥವ್ರು, ಬಣ್ಣಗಾರಿಕೆ, ಮುದ್ರಗಾರಿಕೆ ಮತ್ತು ಹಚ್ಚೆ ಹಾಕೋದು ಕೈಗೆ, ಮ್ಯಾಟ್ ತಯಾರು ಮಾಡೋರು, ಗಾಡಿ ರಥ ತಯಾರಿಕೆ ಮಾಡೋರು, ಗ್ಲಾಸ್ ಬೀಡ್ಸ್ ತಯಾರಿಕೆ, ಮೆಟಲ್ ಕ್ರಾಫ್ಟ್, ಟಿನ್ ವಸ್ತುಗಳ ತಯಾರಿಕೆ, ಜೇನು ಸಾಕಾಣಿಕೆ, ನಿಟ್ಟಿಂಗ್ ಕೆಲಸ, ಗಾಣದ ಕೆಲಸ, ಮಷಿನರಿ ವರ್ಕ್ಸ್, ಹೂವು ಕಟ್ಟೋ ವೃತ್ತಿ, ಹೊಸೈರಿ ವಸ್ತುಗಳ ತಯಾರಿಕೆ, ಪಾತ್ರೆಗಳಿಗೆ ಕಲಾಯಿ ಹಾಕೋದು, ವಾದ್ಯವೃಂದಿ ವೃತ್ತ, ವೆಲ್ಡಿಂಗ್ ವರ್ಕ್ಸ್, ಕುರಿ ಸಾಕಾಣಿಕೆ, ಈ ಥರ ಇನ್ನು ಒಟ್ಟು 91 ವಿವಿಧ ರೀತಿಯ ಅಸಂಘಟಿತ ಕಾರ್ಮಿಕರಿಗೆ ಈ ಸೌಲಭ್ಯ ಪಡ್ಕೋಬೋದು. ನೀವು ಈಗ ಈ ಕಾರ್ಯಕ್ರಮಕ್ಕೆ ಹಾಜರಾಗಿ ಎಲ್ಲರೂ ನೋಂದಣಿ ಮಾಡಿಕೊಂಡು ನಿಮ್ಮ ಕಾರ್ಡ್ ಪಡ್ಕೊಂಡು ಈ ಕಾರ್ಯಕ್ರಮದ ಪ್ರಯೋಜನ ಪಡೆಯಬೇಕಂತ ನಾನು ನಿಮ್ಮಲ್ಲಿ ಕೋರ್ತೇನೆ.
ಕಾರ್ಯಕ್ರಮಕ್ಕೆ ಆಗಮಿಸಿದ ತಾಲೂಕು ಪಂಚಾಯತ್ನ ಮಾಜಿ ಅಧ್ಯಕ್ಷರು, ನಮ್ಮ ನಾಯಕರಾದಂತಹ ಹೈದರ್ ಕೈರಂಗಲವರು ಅವರಿಗೆ ತುಂಬ ಹೃದಯದ ಸ್ವಾಗತ. ಅದೇ ರೀತಿ ನಮ್ಮ ದಕ್ಷಿಣ ಕನ್ನಡ ಅಸಂಘಟಿತ ಕಾರ್ಮಿಕ ಕಾರ್ಯದರ್ಶಿಯಾದಂಥ ಇಸ್ಮಾಯಿಲ್ ಮಾರುಲರ್ ಅವರಿದ್ದಾರೆ, ಅವರಿಗೆ ಸಹ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ನಾಯಕರಾದ ಹೈದರ್ ಕೈರಂಗಲವರು ಮಾತನಾಡಬೇಕಾಗಿ ತಿಳಿಸಿಕೊಳ್ತಾ ಇದ್ದೇನೆ.
ನಮಸ್ಕಾರ. ಈ ಒಂದು ಸಮಾಜಮುಖಿ ಚಿಂತನೆಯ ಕಾರ್ಯಕ್ರಮದ ವೇದಿಕೆಯ ಮೇಲೆ ವಿರಾಜಮಾನರಾಗಿರ್ತಕ್ಕಂಥ ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಅಧ್ಯಕ್ಷರು, ಮಾಜಿ ತಾಲೂಕು ಪಂಚಾಯತ್ ಉಪಾಧ್ಯಕ್ಷರಾಗಿ ನಾಡು ನುಡಿಗೆ ಸದಾ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಅಬ್ಬಾಸ್ ಅಲಿಯವರ ಉಪಸ್ಥಿತಿಯನ್ನು ವಿಶೇಷವಾಗಿ ಗುರುತಿಸಿಕೊಂಡು ಗೌರವಿಸಿಕೊಂಡು, ರಾಜ್ಯ ಅಸಂಘಟಿತ ಕಾರ್ಮಿಕರ ಕಾರ್ಯದರ್ಶಿಯಾಗಿ, ಒಬ್ಬ ಸಮಾಜಮುಖಿ ಚಿಂತಕನಾಗಿ ನಾಟಕದ ಪರಿಸರದಲ್ಲಿ ಅನೇಕ ಸಾಮಾಜಿಕ ಚಿಂತನೆಗಳ ಕಾರ್ಯಕ್ರಮಗಳ ಮೈಗೂಡಿಸೋದ್ರ ಜೊತೆಗೆ ಸೇವೆಯನ್ನು ಸಲ್ಲಿಸಿರುವಂತಹ ಇಸ್ಮಾಯಿಲ್ ನಾಟಕರವರ ಉಪಸ್ಥಿತಿಗೆ ನಾನು ವಿಶೇಷವಾದ ಗೌರವವನ್ನು ಸಲ್ಲಿಸಿಕೊಂಡು, ಮುಡಿಪು ಬ್ಲಾಕಿನ ಕಾರ್ಮಿಕ ಘಟಕದ ಅಧ್ಯಕ್ಷರು, ಅಸಂಘಟಿತ ಕಾರ್ಮಿಕ ಘಟಕದ ಅಧ್ಯಕ್ಷರು, ಒಬ್ಬ ಯುವ ಸಂಘಟನಾ ಚತುರವಾದಂತಹ ಮುರಳೀಧರ್ ಶೆಟ್ಟಿಯವರೇ, ಮುಡಿಪು ಬ್ಲಾಕು ಕಾರ್ಮಿಕ ಸಂಘಟನೆಯ ಅಧ್ಯಕ್ಷರು, ಗ್ರಾಮ ಪಂಚಾಯತಿನ ಸದಸ್ಯರು, ಸಂಘಟನಾ ಚತುರಾದಂತಹ ಅಬ್ದುಲ್ ರಹಿಮಾನ್ ತೋಟಲ್ರವರೇ, ನಮ್ಮ ಸದೀಪ ಪಾಡು ವಲಯದ ಅಧ್ಯಕ್ಷರು, ರಾಜ್ಯ ಸೇವಾದಳದ ಕಾರ್ಯದರ್ಶಿಯೂ ಆದಂಥ ಜುಬೈರ್ ತಲೆಮಗುರವರೇ, ಪಜೂರು ಗ್ರಾಮದ ಅಧ್ಯಕ್ಷರು, ಒಬ್ಬ ಹಸನ್ಮುಖಿ ಚಿಂತಕರಾದಂಥ ಯೂಸುಫ್ ಪಾಣೇಲ್ರವರೇ, ನಮ್ಮ ಉಳ್ಳಾಲ ತಾಲೂಕು ಅಸಂಘಟಿತ ಕಾರ್ಮಿಕರ ಪ್ರಧಾನ ಕಾರ್ಯದರ್ಶಿಯಾಗಿದ್ದುಕೊಂಡು ಎಲ್ಲರೊಡನೆಯೂ ಬಹಳಷ್ಟು ಉತ್ತಮ ಬಾಂಧವ್ಯ ಇಟ್ಕೊಂಡಂಥ ಇಸ್ಮಾಯಿಲ್ ಮೊಲ್ಲಾರವರೇ, ಒಬ್ಬ ಈ ಕಾರ್ಯಕ್ರಮದ ನಿರೂಪಕರಾಗಿ, ಗ್ರಾಮ ಸರ್ಕಾರದ ಒಬ್ಬ ಸದಸ್ಯರಾಗಿ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳ ಚಿಂತನೆಯನ್ನು ಮೈಗೂಡಿಸಿಕೊಂಡಂಥ ಅಬ್ದುಲ್ ರಹಿಮಾನ್ ರವರೇ, ವಿಶೇಷವಾಗಿ ಸರ್ಕಾರದ ಪ್ರತಿನಿಧಿಗಳಾಗಿ ಆ ಕಾರ್ಯಕ್ರಮದಲ್ಲಿ ಪಾಲನ್ನು ಪಡೆಯುತ್ತಿರುವಂತಹ ಇಲಾಖೆಯ ವೀರೇಂದ್ರ ಸರ್ ಅವರೇ, ಅದೇ ರೀತಿಯಾಗಿ ರಾಜಶೇಖರ್ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾದಂತಹ ತಮ್ಮೆಲ್ಲರ ಉಪಸ್ಥಿತಿಗೆ ನಾನು ವಿಶೇಷವಾದಂತಹ ಗೌರವವನ್ನು ಸಲ್ಲಿಸಿಕೊಂಡು, ಈ ಕಾರ್ಮಿಕ ಅಸಂಘಟಿತ ಕಾರ್ಮಿಕ ಸಂಘಟನೆಯ ಅಜರುದ್ದೀನ್ ಅವರೇ ಮತ್ತು ಎಲ್ಲ ನನ್ನ ಸಹೋದ್ಯೋಗಿಗಳೇ, ಪ್ರಪ್ರಥಮವಾಗಿ ನಾನು ಇಲಾಖಾ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನೀವು ಬರುವಂತಹ ಸಂದರ್ಭದಲ್ಲಿ ಕೊಟ್ಟಂತ ವಿವರಗಳು ಬಹಳಷ್ಟು ಅರ್ಥಪೂರ್ಣ ಮತ್ತು ಕೇಳುಗರಿಗೆ ಇದನ್ನು ಕೇಳುವ ರೀತಿಯಲ್ಲಿ ನೀವು ಕೊಟ್ಟಂತ ಮಾಹಿತಿಗೆ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ವಿಶೇಷವಾಗಿ ಈ ಕಾರ್ಮಿಕ ಅಸಂಘಟಿತ ಕಾರ್ಮಿಕರು ಪರದಾಡುವಂಥ ಸಂದರ್ಭಗಳಲ್ಲಿ ಒಂದು ಸಂಘಟನೆಯನ್ನು ರೂಪಿಸಿಕೊಂಡು ಈ ಕ್ಷೇತ್ರದ ಶಾಸಕರು ಸ್ಪೀಕರ್ ಆದಂತಹ UT Khader ಅವರ ಮಾರ್ಗದರ್ಶನದಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಸಿಗುವಂತಹ ಹಕ್ಕುಗಳು ಅದು ಕಾನೂನು ಪ್ರಕಾರ ಸಿಗಬೇಕು ಎಂಬ ನೆಲೆಯಲ್ಲಿ ಸಂಘಟಿತರಾಗಿ ಇವತ್ತು ತಾವೆಲ್ಲ ಕಾರ್ಯಕ್ರಮವನ್ನು ರೂಪಿಸಿದ್ದೀರಿ. ನಿಮಗೆ ನಾನು ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಇದು ಒಂದು ಪಕ್ಷದ ಕಾರ್ಯಕ್ರಮವಾಗಿರದೆ ಇದೊಂದು ಎಲ್ಲರನ್ನು ಒಳಗೊಂಡಂಥ ಒಂದು ಕಾರ್ಯಕ್ರಮವಾಗಿ ರೂಪುಗೊಂಡಾಗ ಒಂದು ಉತ್ತಮವಾದಂಥ ಸಮಾಜವನ್ನು ಕಟ್ಟಲಿಕ್ಕೆ ಇದರಿಂದ ಸಾಧ್ಯ ಆಗ್ತದೆ ಎಂಬುದಾಗಿ ನನ್ನ ಭಾವನೆ. ನಾನು ಯಾವತ್ತೂ ಒಂದು ಮಾತನ್ನು ಹೇಳ್ತಾ ಇರ್ತೇನೆ, ಒಂದು ಸಂಸ್ಥೆಯನ್ನು ಕಟ್ಟಿಕೊಳ್ಳಲು ಆ ಸಂಸ್ಥೆಯ ಸದಸ್ಯರ ತೋಳ್ಬಲ ಅಗತ್ಯ ಅಲ್ಲ, ಆ ಸಂಸ್ಥೆಯಲ್ಲಿರುವಂತಹ ಹಣದ ಅವಶ್ಯಕತೆ ಅದು ಅಗತ್ಯ ಅಲ್ಲ. ಆ ಸಂಸ್ಥೆಯಲ್ಲಿರುವಂತಹ ಸದಸ್ಯರು ಅವರು ಜನರ ನಡುವೆ ಇರುವಂತಹ ರೀತಿ, ಒಟ್ಟು ಸಮುದಾಯವನ್ನು ಪ್ರೀತಿಸುವಂತಹ ಸಂಘಟನೆಯ ಸದಸ್ಯರ ಮನೋಭಾವ, ನಾನು ಮಾಡಿದಂಥ ಕೆಲಸವನ್ನ ಭಗವಂತನು ಮೆಚ್ಚುತ್ತಾನೆ ಅನ್ನುವ ರೀತಿಯಲ್ಲಿ ಆ ಸಂಘಟನೆಯವರು ಇರುವಂತಹ ಹೆಜ್ಜೆ ಗುರುತುಗಳೇನಿದೆಯೋ ಅದರ ಜೊತೆಗೆ ಇಲಾಖಾ ಅಧಿಕಾರಿಗಳು ಕೈಗೊಂಡಂತಹ ಏನು ಕಾನೂನು ರೀತಿಯ ಮಾರ್ಗದರ್ಶಿ ಸೂತ್ರಗಳೇನಿದೆಯೋ ಅದನ್ನು ಚಾಚು ತಪ್ಪದೆ ಯಾವುದೇ ಅವ್ಯವಹಾರಕ್ಕೆ ಸಂಬಂಧಪಡದೆ ತಾನು ಪಾರದರ್ಶಕ ರೀತಿಯಲ್ಲಿ ಮುನ್ನಡೆಸುವಂತಹ ರೀತಿ ಏನಿದೆಯೋ ಇದನ್ನು ಜನರು ಯಾವತ್ತೂ ಗುರುತಿಸ್ತಾರೆ ಮತ್ತು ಅವರು ಎತ್ತರಕ್ಕೆ ಬೆಳೆಯಲಿಕ್ಕೆ ಕಾರಣ ಆಗ್ತದೆ ಎಂಬುದಾಗಿ ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಆ ರೀತಿಯ ಹಲವಾರು ಸಾಮಾಜಿಕ ಸಂಘಟನೆಗಳಲ್ಲಿ ಅಸಂಘಟಿತ ಕಾರ್ಮಿಕರ ಸಂಘಟನೆಯು ಒಂದು ಎಂಬುದನ್ನು ನಾನು ಇವತ್ತು ಅರ್ಥ ಮಾಡಿಕೊಂಡಿದ್ದೇನೆ. ನೀವು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದೀರಿ, ನಿಮಗೂ ಕೂಡ ಒಂದು ಕರ್ತವ್ಯ ಇದೆ. ನಿಮ್ಮ ಕೆಲಸವನ್ನು ಬಿಟ್ಟು ಇವತ್ತು ಬಂದಿದ್ದೀರಿ. ಆ ಒಂದು ದಿನದ ಕೆಲಸದ ದೊಡ್ಡ ಸಮಸ್ಯೆ ಏನಲ್ಲ. ಏನಾಗ್ತದೆ ಅಂತ ಹೇಳಿದ್ರೆ, ನೀವು ಇವಾಗ ಬಂದಾಗ ಮುಂದಿನ ದಿನಗಳಲ್ಲಿ ನಿಮ್ಮ ಒಡನಾಡಿಗಳು, ನಿಮ್ಮ ಕುಟುಂಬಸ್ಥರು ಯಾರಾದರೂ ಅಸಂಘಟಿತ ಕಾರ್ಮಿಕರು ಇದ್ದಲ್ಲಿ ಅವರಿಗೆ ಈ ಮಾಹಿತಿಯನ್ನು ಒದಗಿಸುವ ಮುಖಾಂತರ ಇದು ದೊಡ್ಡ ಶಕ್ತಿಯಾಗಿ ಅಸಂಘಟಿತ ಕಾರ್ಮಿಕರ ಸಂಘಟನೆಯ ಒಂದು ಬಲವನ್ನು ತುಂಬುವಂಥ ಕೆಲಸ ನಿಮ್ಮಿಂದ ಕೂಡ ಇದು ಸಾಧ್ಯ ಇದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ನಿಮ್ಮ ಮುಖವನ್ನು ನೋಡುವಾಗ, ನಿಮ್ಮ ಮಾತುಗಳನ್ನು, ನಿಮ್ಮ ಮನಸ್ಸುಗಳನ್ನು ನೋಡುವಾಗ ಇದರಲ್ಲಿ ಅರ್ಥ ಆಗ್ತದೆ. ನಾನು ಹೆಚ್ಚೇನು ಮಾತನಾಡಿಕೊಳ್ಳದೆ ನಿಮ್ಮ ಇಚ್ಛಾಶಕ್ತಿಯ ಉಪಸ್ಥಿತಿಗೆ ನಾನು ವಿಶೇಷವಾದಂತಹ ಗೌರವ ಸಲ್ಲಿಸಿಕೊಂಡು, ನಿಮ್ಮ ಮೌನ ಮತ್ತು ಮನಸ್ಸುಗಳಿಗೆ ಕೃತಜ್ಞತೆ ಸಲ್ಲಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಜೈ ಕರ್ನಾಟಕ.
ಬಾಳಪುಣೆ ಗ್ರಾಮ ಪಂಚಾಯತಿನ ಸದಸ್ಯರಾದ ಯಾಕೂಬ್ ರವರು ಅವರಿದ್ದಾರೆ, ಅವರಿಗೆ ಸಹ ತುಂಬ ಸ್ವಾಗತ. ನಮ್ಮ ಕಾರ್ಯಕ್ರಮದಲ್ಲಿ ಮುಡಿಪು ಬ್ಲಾಕ್ ಕಾಂಗ್ರೆಸ್ನ ಸಂಘಟಿತ ಕಾರ್ಮಿಕ ಅಧ್ಯಕ್ಷರಾದ ಮುರಳೀಧರ್ ಶೆಟ್ಟಿ ಅವರು ಮಾತನಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ನನ್ನ ಜಿಲ್ಲಾ ಅಸಂಘಟಿತ ಅಧ್ಯಕ್ಷರಾದ ಅಬ್ಬಾಸ್ ಅಲಿ ಅವರೇ, ಇಸ್ಮಾಯಿಲ್ ನಾಟಿಕಲ್ ಅವರೇ, ವಾಗ್ಮಿಯಾದಂಥ ಐದರ್ ಖೈರಂಗಳವರೇ, ನಮ್ಮ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ರೈಮನ್ ತೋಟಲ್ರವರೇ, ಇಸ್ಮಾಲ್ ಅವರೇ, ಯೂಸುಫ್ ಅವರೇ, ಸೇವಾದಳ ಸುಬೇರ್ರವರೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ ಮತ್ತು ನನ್ನ ಪ್ರೀತಿಯ ಸಹೋದರ ಸಹೋದರ UT Khader sir ಅವರು ನನ್ನನ್ನು ಮತ್ತೆ ರೈಮನ್ ತೋಟನ್ನು ಉಡುಪಿ ಬ್ಲಾಕ್ನ ಅಧ್ಯಕ್ಷರು ಮಾಡಿದ್ದಾರೆ. ನಾವು ಗ್ರಾಮ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನಾವೀಗ ಇದು ಮೂರನೇ ಕಾರ್ಯಕ್ರಮ ಉಡುಪಿ ಬ್ಲಾಕ್ನ ಒಂದು ಏರಿಯಲ್ಲಿ ಮಾಡೋದು. ಒಂದು ವರ್ಷದಲ್ಲಿ ಉತ್ತಮ ಸಹಕಾರ ಕೊಟ್ಟಿದ್ದಾರೆ. ಮತ್ತು ನಮ್ಮ ಅಜರ್ ಅವರು ತುಂಬ ನಮಗೆ ಸಲಹೆ ಸಹಕಾರ ಕೊಡ್ತಿದ್ದಾರೆ. ತುಂಬ ಕಿಟ್ಟನ್ನು ಕೂಡ ಕರ್ನಾಟಕದ ಸರ್ಕಾರ ಸ್ಪೀಕರ್ ಆದ UT Khader ಅವರ ನೇತೃತ್ವದಲ್ಲಿ ಕಾರ್ಮಿಕರಿಗೆ ಕಿಟ್ಟು ಕೂಡ ಕೊಟ್ಟಿರ್ತೇವೆ. ನಾವು ಇನ್ನೂ ಕೂಡ ಈ ಕಾರ್ಯಕ್ರಮವನ್ನು ಮಾಡಲಿದ್ದೇವೆ. ನಿಮ್ಮ ನಿಮ್ಮ ಗ್ರಾಮ ಮಟ್ಟದಲ್ಲಿ ನಿಮ್ಮ ಸಹಕಾರ ಕೊಟ್ಟರೆ ನಾವು ಕಾರ್ಮಿಕರ ಘಟಕದ ನಮ್ಮ ಯೂನಿಯನ್ನ ಸಹಯೋಗದಲ್ಲಿ ಉತ್ತಮ ಕಾರ್ಯಕ್ರಮ ಮಾಡುವಂತ ನಾವೆಲ್ಲ ಇದ್ದೇವೆ. ನಿಮ್ಮ ಸಹಕಾರ ಬೇಕು. ಆದ್ದರಿಂದ ನೀವೆಲ್ಲ ನಮ್ಮ ಖಾಲಿ ವಾಟ್ಸಪ್ಪಲ್ಲಿ ಮೆಸೇಜ್ ನೋಡು ತುಂಬ ಜನ ಬಂದಿದ್ದೀರಿ. ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಕಾರ್ಯಕರ್ತ ವೇದಿಕೆಯಲ್ಲಿ ಎಲ್ಲ ಗಣ್ಯರೇ ಮತ್ತು ಆಫೀಸರ್ ಅವರೇ ಮತ್ತು ಬಂದಂಥ ಎಲ್ಲ ಎಲ್ಲ ಗ್ರಾಮಸ್ಥರೇ, ಇನ್ನೊಂದು ಸ್ವಲ್ಪ ತುಂಬೆ ಇಲ್ಲಿ ಕಾರ್ಯಕ್ರಮ ಮಾಡಲಿದ್ದೇವೆ. ಆ ಗ್ರಾಮಕ್ಕೆ ಇಲ್ಲಿ ಬರಲು ದೂರಾದ ಕಾರಣ ಅವರು ಕೇಳಿದ್ದೇವೆ ವಲಯಾಧ್ಯಕ್ಷ, ನಾವು ಅಲ್ಲಿ ಕೂಡ ಮಾಡ್ತೀವಿ, ಒಂದು ಟ್ಯಾಂಕ್ ಕೊಡಿ ಅಂತ. ಮತ್ತು ನಮಗೆ ಇದಕ್ಕೆ ಬೆನ್ನೆಂದೇ ಸಹಕಾರ ಕೊಟ್ಟ ಅಜರುದ್ದೀನ್ ಅವರಿಗೂ ಪ್ರೀತಿಪೂರ್ವಕ ಧನ್ಯವಾದ ಕೊಡ್ತೇನೆ. ಅವರು ತುಂಬ ನಮಗೆ ಸಹಕಾರ ಕೂಡ, ಅದು ಇಸ್ಮಾಯಿಲ್ ನಾಟಕಗಳು ಕೂಡ ತುಂಬ ನಮಗೆ ಎಲ್ಲರೂ ಕಾರ್ಡನ್ನು ಮಾಡಿ ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಈ ಮೂಲಕ ಹೇಳುತ್ತಾ ನನ್ನ ಮಾತನ್ನು ವಿರಮಿಸ್ತೇನೆ. ಜೈ ಜೈ ಭಾರತ್.
ನಮ್ಮ ಉಳ್ಳಾಲ ತಾಲೂಕು ಶ್ರಮಿಕ ಕಟ್ಟಡ ಕಾರ್ಮಿಕರ ಯೂನಿಯನ್ ನಮ್ಮ ಉಳ್ಳಾಲ ಕ್ಷೇತ್ರದ UT Khader sir ಅವರ ಆಶ್ರಯದಲ್ಲಿ ಎಲ್ಲ ಕಾರ್ಮಿಕರಿಗೆ ಸವಲತ್ತು ಸಿಕ್ಕಿದೆ. ನಾವು 2010ರ ಮುಂಚೆ ನಾವು ಕಾರ್ಡ್ ಮಾಡಿದ್ದೇವೆ, ಕಟ್ಟಡ ಕಾರ್ಮಿಕ ಕನ್ಸ್ಟ್ರಕ್ಷನ್ ವರ್ಕರ್ ಮಾಡಿದ್ದೇವೆ. ಯಾವುದು ಕೂಡ ನಮಗೆ ದಕ್ಷಿಣ ಕನ್ನಡದಲ್ಲಿ ಏನೋ ಒಂದು ಸವಲತ್ತು ನಮಗೆ ಸಿಕ್ಕಿಲ್ಲ. ಕಾರ್ಡ್ ರಿನ್ಯೂವಲ್ ಇಲ್ಲದ ಕಾರಣದಲ್ಲಿ ರಿಜೆಕ್ಟ್ ಆಗಿದೆ. ಆದ ಕಾರಣದಲ್ಲಿ ಸ್ವಲ್ಪ ಮಂದಿ ದುಡ್ಡಲ್ಲ, ಎಷ್ಟೋ ಮಂದಿ ಕಾರ್ಡ್ಗಳನ್ನು ಪಾಪ ಸೈಬರ್ ಸೆಂಟರ್ನಲ್ಲಿ, CS ಸೆಂಟರ್ನಲ್ಲಿ ಹಾಕಿ ಉಂಟಲ್ಲ, ಎಲ್ಲ ಕಾರ್ಡ್ ಓನಲ್ಲಿದೆ.
ಕಾರ್ಮಿಕ ಇಲಾಖೆಗೆ ಹೋಗೋಕ್ಕಿರುವಾಗ ಅವರದ್ದು ಏನು ಬೈ ಮಿಸ್ಟೇಕ್ ಇಲ್ಲ. ಯಾಕೆ ಅವರು ರೀಸನ್ ನಮ್ಮಲ್ಲಿ ನೋಡಿದ್ದೇನೆ ನಾನು. ಯೂನಿಯನ್ ಓಪನ್ ಆದಮೇಲೆ ಅಲ್ಲಿ ರೀಸನ್ ನೋಡುವಾಗ ಸೈಬರ್ ಸೆಂಟರ್ನವರು, CS ಸೆಂಟರ್ನವರು ಗ್ರಾಮವನ್ನು ಎಲ್ಲ ವೆಬ್ಸೈಟಲ್ಲಿ ಹಾಕಿ ವೆಬ್ಸೈಟಲ್ಲಿ ಹಾಕಿದ್ದಾರೆ. ಯಾಕೆ ಅಮಾಯಕ ಕಾರ್ಮಿಕರಿಗೆ ಅಬ್ಬಾಸ್ ಅವರ ಒಂದು ಇದೊಂದು ಈ ಅಮಾಯಕ ಕಾರ್ಮಿಕರಿಗೆ ತುಂಬ ನಮಗೆ ತೊಂದರೆ ಆಗಿದೆ. ಅದು ನಾವು ಕನ್ಸ್ಟ್ರಕ್ಷನ್ ವರ್ಕರ್ ಅಂದರೆ ಈಗ ಈ ಪರಿಸ್ಥಿತಿ ನಮ್ಮ ಮುರಳೀಧರ ಶೆಟ್ಟಿ ಅವರು ಇದಕ್ಕೆ ನಾವು ಹೇಳಿದ್ದೇವೆ, ನಿಮಗೆ ಸಹಕಾರ ಕೊಡ್ತೇವೆ. ಕನ್ಸ್ಟ್ರಕ್ಷನ್ ವರ್ಕರ್ ಉಂಟಲ್ಲ, ಯಾವುದೇ ಒಂದು ನಮ್ಗೆ ತೊಂದರೆ ಆಗ್ಬೋದು. ಹಾಂ ಹಾಂ ಹೌದು. ಮತ್ತೆ ಒಂದು ಏನು ವಿಷಯ ಅಂದರೆ, ಯಾವುದೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಟ್ಟಡ ಕಾರ್ಮಿಕರಿಗೆ ಟೂಲ್ಸ್ ಕಿಟ್ ಆಗಲಿ ಯಾವುದೇ ಒಂದು ಸವಲತ್ತು ಬಂದರೆ ಅಮಾಯಕ ಕಾರ್ಮಿಕರಿಗೆ ಕಾರ್ಡ್ ಇಲ್ಲದ ಕಾರಣದಲ್ಲಿ ರಿಜೆಕ್ಟ್ ಆಗಿದೆ. ಅಮಾಯಕ ಕಾರ್ಡ್ ತುಂಬ ಕಾರ್ಡ್ ರಿಜೆಕ್ಟ್ ಆಗಿದೆ. ಹಾಂ, ಅಂಥದ್ರಲ್ಲಿ ನೀವು ನಮ್ಮ MLA sir ಹತ್ರ ಮಾತನಾಡಿ ರಿಕ್ವೆಸ್ಟ್ ಮಾಡಿದ್ದಲ್ಲ, ಆದಷ್ಟು ಬೇಗ ಅವರಿಗೆ ಸಿಗುವಂತ ಮಾಡಬೇಕು. ಒಂದು ಎರಡನೇ ಮೂರನೇ
MLA sir ನಮಗೆ ನಿಮಗೆಲ್ಲ ಕರೆದು ಅಧಿಕಾರಿಗಳು ಕರೆದು ಅಧಿಕಾರಿಗಳೆದುರಿಗೆ ನಾವು
ಅದೊಂದು ರಿಕ್ವೆಸ್ಟ್ ಮಾಡಬೇಕು. ಮತ್ತೊಂದು, ಅಸಂಘಟಿತ ಕಾರ್ಮಿಕರಿಗೆ ಕಟ್ಟಡ ಕಾರ್ಮಿಕ ಕಾರ್ಡ್ ಮಾಡಿದವರಿಗೆ ಸ್ವಲ್ಪ ಮಂದಿ ನಾವು ಹೋದ ಲಾಸ್ಟ್ ಮಂತ್ ಮಾಡಿದ್ದೇವೆ, ಅಂಥವ್ರಿಗೆ ಸ್ವಲ್ಪ ಅಪ್ಲೋಡ್ ಆದ ಕಾರ್ಡ್ ಸಿಕ್ಕಿಲ್ಲ. ಇದನ್ನು ಕೂಡ ನಾವು ನಮ್ಮ ಕಾರ್ಮಿಕ ಇಲಾಖೆ ಒಬ್ಬ ರಿಕ್ವೆಸ್ಟ್ ಕೇಳ್ತೇವೆ, ಎಲ್ಲ ಕಟ್ಟಡಕ್ಕೆ ಅಸಂಘಟಿತ ಮಾಡಿದ ಕಾರ್ಡ್ಗಳನ್ನು ಉಂಟಲ್ಲ ಸರ್, ಅದನ್ನು ಆದಷ್ಟು ನಮಗೆ ಎಕ್ನಾಲೆಜ್ಮೆಂಟ್ ನಮ್ಮ ಸಂಘಟನೆಗೆ ಕೊಟ್ಟು ಆ ಎಕ್ನಾಲೆಜ್ಮೆಂಟ್ ಅವರ ಕೈಯಲ್ಲಿ ಮುಟ್ಟುವಾಗೆ ಒಂದು ಮಾಡಬೇಕಾಗಿ ನಾವು ರಿಕ್ವೆಸ್ಟ್ ಮಾಡ್ತೇನೆ. ಹಾಗೂ ನಮಗೆ ತುಂಬಾ ಮಂದಿ ಸಹಕಾರ ಕೊಟ್ಟಿದ್ದಾರೆ, ಎಲ್ಲರೂ ಕೂಡ ಧನ್ಯವಾದಗಳು.
ಸಮಯ ಧನ್ಯವಾದವನ್ನು ಹೇಳುವಂಥ ಈ ಸಂದರ್ಭ. ಆದರೆ ಕೆಲವೊಂದು ವಿಚಾರಗಳಂತ ಹೇಳಿದರೆ ಹಲವಾರು ವಿಚಾರಗಳನ್ನ ಇಲ್ಲಿ ಅಧಿಕಾರಿ ವರ್ಗಗಳು ನಮ್ಮ ರಾಜ್ಯದ ಮತ್ತು ಜಿಲ್ಲೆಯ ಕಾರ್ಮಿಕ ನಾಯಕರನ್ನು ಕೊಟ್ಟು ಸಂಘಟನೆ ಮತ್ತು ಅಸಂಘಟಿತ ಕಾರ್ಮಿಕರ ಹಲವಾರು ಕಷ್ಟಗಳನ್ನು ನಾವು ನಮ್ಮ ಕಣ್ಣಲ್ಲಿ ಕಾಣ್ತಾ ಇದ್ದೇವೆ. ಯಾಕೆಂತ ಹೇಳಿ ಇದರ ಬಗ್ಗೆ ಮಾಹಿತಿಯ ಕೊರತೆ ಉಂಟು ಅವರಿಗೆ. ಇದರ ನಾಯಕರಲ್ಲಿ ನಮ್ಮದು ವಿನಂತಿ ಅಂತ ಹೇಳಿದರೆ, ಪ್ರತಿ ತಿಂಗಳಿಗೂ 2 ತಿಂಗಳಿಗೆ 3 ತಿಂಗಳಿಗೆ ಒಮ್ಮೆ ಸರ್ಕಾರದ ಸಿಗುವಂತಹ ಸೌಲಭ್ಯಗಳನ್ನು ಕಾರ್ಮಿಕರಿಗೆ ಕೊಡುವಂತಹ ಒಂದು ವ್ಯವಸ್ಥೆಗಳ ಅದರ ಬಗ್ಗೆ ಮಾಹಿತಿಯನ್ನು ನಾವು ಈ ರೀತಿ ಒಂದು ಸಭಾ ಕಾರ್ಯಕ್ರಮ ಮಾಡಿ ಕೊಟ್ಟಾಗ ಇನ್ನೊಬ್ಬರಿಗೂ ಕೂಡ ಹರಡುತ್ತದೆ ಅನ್ನೋ ಆಶಾಭಾವನೆಯೊಂದಿಗೆ ಮುಂದಿನ ದಿನಗಳಲ್ಲಿ ಕಾರ್ಮಿಕರಿಗೆ ನಮ್ಮಿಂದ ಏನಾಗ್ತದೋ ಅದನ್ನು ಖಂಡಿತವಾಗಿ ನಾವು ಮಾಡಿಕೊಡ್ತೇವೆ ಅಂತ ಹೇಳಿಕೊಳ್ಳುತ್ತಾ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಅದೇ ರೀತಿ ಈ ಒಂದು ಕಾರ್ಯಕ್ರಮ ಬಗ್ಗೆ ನಮ್ಮ ಅದರವರು ನನಗೆ ಪರಿಚಯ, ಆದರೆ ಹಲವಾರು ದಿನಗಳಿಂದ ಅದರ ಹಿಂದುಗಡೆ ಬಿದ್ದು ಕಾರ್ಮಿಕರಿಗೆ ಅವರ ಸವಲತ್ತುಗಳನ್ನು ತೆಗೆದುಕೊಡ್ಬೇಕು ಅನ್ನತಕ್ಕಂಥ ಮಹಾಶಯದಲ್ಲಿ ಅವರು ಸದಾ ಈ ಒಂದು ಕಾರ್ಯಕ್ರಮದ ಹಿಂದುಗಡೆ ಯಾವಾಗಲೂ ಇದ್ದಾರೆ. ಖಂಡಿತವಾಗಿಯೂ ನಾವು ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸುತ್ತಾ ಈ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತಹ ಎಲ್ಲರನ್ನ ನಾನು ಹೆಸರು ಹೇಳದೆ ಒಂದೇ ವಾಕ್ಯದಲ್ಲಿ ಧನ್ಯವಾದ ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ ಕೊನೆಗೊಳಿಸ್ತೇವೆ. ಜೈ ಹಿಂದ್, ಜೈ ಭಾರತ್.